Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಇಲ್ಲಿ ನಾನು ದುಪ್ಪಟ್ಟ ಹಾಕ್ಕೊಂಡಿದ್ದೀನಿ ನೋಡಿ. ಈ ದುಪ್ಪಟ್ಟ ಕಲಂಕಾರಿ ದುಪ್ಪಟ್ಟ. ಸ್ನೇಹಿತರೆ, ಈ ದುಪ್ಪಟ್ಟಕ್ಕೆ ಹ್ಯಾಂಡ್ ಪೇಂಟಿಂಗ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ ದುಪ್ಪಟ್ಟ. ಹಾಗಾಗಿ ಇದ್ರ ಬಗ್ಗೆ ನಾನು ನಿಮ್ಗೆ ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ. ಇದರಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಏನಾದರೂ ಮಾಹಿತಿ ಬೇಕಾದರೆ ಕೇಳಿ ಸ್ನೇಹಿತರೆ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಸ್ನೇಹಿತರೆ. ಈ ದುಪ್ಪಟ್ಟ ನಾನು ತುಂಬ ಇಷ್ಟಪಟ್ಟು ತೊಗೊಂಡೆ. ಇದರ ವೈಟ್ ಪ್ಲೈನ್ ಡ್ರೆಸ್ ಆಗಲಿ, ಬ್ಲ್ಯಾಕ್ ಪ್ಲೈನ್ ಡ್ರೆಸ್ ಆಗಲಿ ಹಾಕೊಂಡಾಗ ವೇರ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಇದನ್ನು ನಾನು ವೇರ್ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ ಸ್ನೇಹಿತರೆ. ಹಾಗೆ ನಾನು ಈ ಒಂದು ವಿಡಿಯೋದಲ್ಲಿ ತುಳಸಿ ಹಬ್ಬದ ಆಚರಣೆ ಯಾವ ರೀತಿ ಮಾಡಿದೆ ಏನು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ನಾನೀಗ ತುಳಸಿ ಹಬ್ಬದ ಪೂಜೆಗೆ ಏನೇನು ಬೇಕೋ ಪೂಜೆ ಸಾಮಾನು ತರಲಿಕ್ಕೆ ಅಂತೇಳಿ ಟೌನ್ಗೆ ಹೋಗ್ತಿದ್ದೀನಿ. ಹಾಗೆ ನಾನು ಮುಂದೆ ಹೋದವಳು ಮತ್ತೆ ಹಿಂದಕ್ಕೆ ಬಂದೆ. ಯಾಕಂದರೆ ನಾನು ನಿಮ್ಮ ಜೊತೆ ಮಾತಾಡ್ತಾ ನಾನು ಚಪ್ಪಲಿ ವೇರ್ ಮಾಡೋದೇ ಮರ್ತೋಗಿದ್ದೆ. ಹಾಗಾಗಿ ಹಿಂದಕ್ಕೆ ಬಂದು ಚಪ್ಪಲಿ ಹಾಕ್ಕೊಂಡು ಹೊರಟಿದ್ದೀನಿ ಸ್ನೇಹಿತರೆ. ನಾನು ಇಲ್ಲೇ ನಮ್ಮ ದೇವನಹಳ್ಳಿಗೆ ಹೋಗ್ತಿದ್ದೀನಿ. ನಾನು ದೇವ್ರಿಗೆ ಸೀರೆ ಕೂಡ ಇಟ್ಟು ಪೂಜೆ ಮಾಡ್ತೀನಿ. ಹಾಗಾಗಿ ಹಾಗೆ ಒಂದು ರೇಷ್ಮೆ ಸೀರೆ ತೊಗೊಂಡು ದೇವ್ರಿಗೆ ನಾನು ಪ್ರತಿ ವರ್ಷ ರೇಷ್ಮೆ ಸೀರೆನೇ ಇಡ್ತಾಯಿದ್ದೀನಿ. ಹೋದ ವರ್ಷ ಇಡ್ಲಿಕ್ಕಾಗಿಲ್ಲ, ಹಾಗಾಗಿ ಎಲ್ಲೋ ಫಂಕ್ಷನ್ಗೆ ಹೋಗಿ ವಿಪರೀತ ಮಳೆ ಬಂತು. ಹಾಗಾಗಿ ಸ್ನೇಹಿತರೆ, ಈಗ ನಾನು ಸೀರೆ ಹಾಗೂ ಏನೇನು ಪೂಜೆ ಸಾಮಾನು ಬೇಕು ಎಲ್ಲ ತೊಗೊಂಬರ್ತೀನಿ. ಹಾಗೂ ಹಬ್ಬ ಯಾವ ರೀತಿ ಆಚರಣೆ ಮಾಡಿದೆ ಅನ್ನೋದು ಕೂಡ ಇದೇ ಒಂದು ವಿಡಿಯೋದಲ್ಲಿ ಇರುತ್ತೆ. ಖಂಡಿತ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಈಗ ನಾನು ಪೂಜೆ ಸಾಮಾನೆಲ್ಲ ತೊಗೊಂಬಂದೆ. ಏನೇನು ಪೂಜೆ ಸಾಮಾನು ತಂದೆ ಏನು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಕೆಲವು ಐಟಮ್ಸ್ನ ಒಳಗಡೆ ಇಟ್ಬಿಟ್ಟು ಬಂದೆ ನಾನು. ಕೆಲವು ಐಟಮ್ಸ್ ಇತ್ತು, ಪೂಜೆ ಸಾಮಾನು, ದ್ವೀಪ, ಪಪ್ಪಾಯ. ಕೆಲವೆಲ್ಲ ಮನೇಲಿ ಸ್ವಲ್ಪ ಶುಗರ್ ಇರೋದ್ರಿಂದ ಪಪ್ಪಾಯ ಕಂಪಲ್ಸರಿ ಇದ್ದೇ ಇರುತ್ತೆ ಆಲ್ಮೋಸ್ಟ್ ಫ್ರೂಟ್ಸ್ ತಂದಾಗೆಲ್ಲ. ಈಗ ಎಲ್ಲನೂ ತೊಗೊಂಡು ಒಳಗಡೆ ಎತ್ಕೊಂಡೋಗಿ ಇಡೋಣ ಬನ್ನಿ ಸ್ನೇಹಿತರೆ. ಲಾಂಗ್ ಟೈಮ್ ನಾನು ವೀಡಿಯೋಸ್ನ ಮತ್ತೆ ಅಪ್ಲೋಡ್ ಮಾಡ್ತಿದ್ದೀನಿ. ದಯವಿಟ್ಟು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಮ್ಮಂಥ ಹೊಸ ಕ್ರಿಯೇಟರ್ಸ್ಗೆ ನಿಮ್ಮ ಸಪೋರ್ಟ್ ತುಂಬ ತುಂಬಾ ಮುಖ್ಯ. ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೂ ಈಗ ಬನ್ನಿ, ಏನೇನು ಐಟಮ್ ತಂದು ಏನು ಅಂತ ತೋರಿಸ್ತೀನಿ.
ಪೂಜೆ ಸಾಮಾನು ತರಲಿಕ್ಕೆ ಅಂತಲೇ ಹೋಗಿದ್ದಿದ್ದು ಕಾರಣ ತುಳಸಿ ಹಬ್ಬನ ಸೆಲೆಬ್ರೇಟ್ ಮಾಡೋದಕ್ಕೆ. ಇವತ್ತು ಸಂಜೆ 4, 4:30 ಮೇಲೆ ಸ್ಟಾರ್ಟ್ ಆಗುತ್ತೆ. ನಾಳೆ ಮಧ್ಯಾಹ್ನ 1:15ಗೆ ಮುಗ್ದೋಗುತ್ತೆ ತುಳಸಿ ಹಬ್ಬ. ಹಾಗಾಗಿ ನಾವು 12ನೇ ತಾರೀಕು ಸಂಜೆ ಮಾಡೋಣ ಅಂಥೇಳಿ ಫಿಕ್ಸ್ ಆದೆ ನಾನು. ಹಾಗಾಗಿ ಈಗ ನಾನು ಹೂವು ಎಲ್ಲ ತರಲಿಕ್ಕೆ ಹೋಗಿದ್ದೆ ಸ್ನೇಹಿತರೆ. ಹೂವು ಎಲ್ಲ ಓಕೆ. ಬೆಟ್ಟದ ನೆಲ್ಲಿಕಾಯಿ ಗಿಡ ಅಂದರೆ ಕಡ್ಡಿ ಸ್ನೇಹಿತರೆ ಇದು. ಯಾವಾಗಲೂ ಅಷ್ಟೇ ಬೆಟ್ಟದ ನೆಲ್ಲಿಕಾಯಿಗೆ ಈ ಥರ ಕಾಯಿ ಇರೋ ಅಂಥ ಕಡ್ಡಿನ ಇಡೋದು ತುಂಬ ಶ್ರೇಷ್ಠ. ಹಾಗಾಗಿ ಇದೊಂದು ಸ್ಮಾಲ್ ಟಿಪ್ಸ್ ಅಂತಾದರೂ ಅಂದ್ಕೊಳ್ಳಿ ನೀವು. ಇದ್ರ ಕಾಸ್ಟ್ ಮಾತ್ರ ಬೆಲೆ ಕಟ್ಟಬಾರ್ದು, ಬಟ್ಟು ಇಷ್ಟೊಂದು ದುಬಾರಿಯಾಗಿ ಮಾರೋದು ಕೂಡ ಅಷ್ಟು ಸರಿಯಲ್ಲ ಅನ್ನಿಸುತ್ತೆ ನನಗೆ. 100 ರೂಪಾಯಿ ತೊಗೊಂಡಿದ್ದಾರೆ ಸ್ನೇಹಿತರೆ ಒಂದು ಕಡ್ಡಿಗೆ. ಸ್ವಲ್ಪ ಕಾಸ್ಟ್, ಸ್ವಲ್ಪ ಏನಾದ್ರು ಜಾಸ್ತಿನೇ ಕಾಸ್ಟ್ ಜಾಸ್ತಿ ಆಯಿತು ಅನಿಸ್ತು ನನಗೆ. ಇದು 400 ರೂಪಾಯಿ ಒಂದು ಕಡ್ಡಿ, ಇದನ್ನ ತೊಗೊಂಡೆ. ಇದ್ರ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ನಾನು ಅಲ್ಲೇ ಸೇಲ್ ಮಾಡ್ತಿದ್ರು, ಬಟ್ ಎಲ್ಲ ಡ್ರೈ ಡ್ರೈ ಅನಿಸ್ತಿತ್ತು. ಹಾಗಾಗಿ ಅಲ್ಲಿ ನಾನು ತೊಗೊಂಡಿಲ್ಲ. ದೀಪ ಹಚ್ಚಲಿಕ್ಕೆ ಅಂತ ಹೇಳಿ ನಾನು ನಮ್ಮ ಮಾರ್ಕೆಟಲ್ಲಿ, ಅಂದರೆ ನಾನು ಯಾವಾಗಲೂ ತರಕಾರಿ ತರೋ ಅಂಗಡಿಯಲ್ಲೇ ತೊಗೊಂಬಂದೆ. ದೀಪ ಹಚ್ಚಾದಮೇಲೆ ಇದನ್ನು ನಾವು ಕೊಬ್ಬರಿ ಎಣ್ಣೆಗೆ ರಿಯೂಸ್ ಮಾಡಿಕೊಂಡು ತಲೆಗೆ ಹಚ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು ಕೂಡ. ಅಂದರೆ ದೇವ್ರಿಗೆ ಹಚ್ಚಿರ್ತೀರಲ್ಲ, ಒಂದು ವೇಸ್ಟ್ ಆಗಲ್ಲ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ನಾನು ಈ ರೀತಿ ತೊಗೊಂಬಂದೆ. ಅದ್ರ ಜೊತೆಗೆ ಮಿಕ್ಸ್ ಫ್ರೂಟ್ಸ್, ಪಪ್ಪಾಯ, ಪೂಜೆ ಸಾಮಾನು ವಿತ್ ಬಿಡಿ ಹೂವು, ಹಾರ, ತುಳಸಿ, ಯಾವತ್ತೂ ಅಷ್ಟೇ ತುಳಸಿ ಹಬ್ಬ ಮಾಡಬೇಕಾದ್ರೆ, ತುಳಸಿ ಪೂಜೆ ಮಾಡಬೇಕಾದ್ರೆ ದಯವಿಟ್ಟು ಗಿಡದಲ್ಲಿ ತುಳಸಿನ ಕೀಳಬೇಡಿ, ಅದು ಕೆಟ್ಟದ್ದು. ಹಾಗಾಗಿ ನನಗೆ ಮಾರ್ಕೆಟಲ್ಲೇ ಸಿಕ್ತು ತುಳಸಿ, ಹಾಗಾಗಿ ತುಳಸಿ ಅಂತಂದರೆ ವಿಷ್ಣುಗೆ ತುಂಬ ಪ್ರಿಯವಾದದ್ದು ತುಳಸಿ. ಹಾಗಾಗಿ ತುಳಸಿನ ದೇವರು ತುಂಬ ಇಷ್ಟಪಡ್ತಾರೆ, ಹಾಗಾಗಿ ಅದನ್ನು ತಗೊಂಡೆ. ಅದ್ರ ಜೊತೆಗೆ ಎಳ್ಳೆಣ್ಣೆ ತಂದೆ ಸ್ನೇಹಿತರೆ. 365 ಬತ್ತಿ ಹಚ್ಚಲಿಕ್ಕೆ ಅಂತ ಹೇಳಿ ಎಳ್ಳೆಣ್ಣೆ ತೊಗೊಂಬಂದಿದ್ದೀನಿ ನಾನು. ಪ್ಯೂರ್, ಇದು ಪ್ಯೂರ್ ಎಣ್ಣೆ. ಮತ್ತು ತುಪ್ಪದಲ್ಲಿ ಕೂಡ 365 ಬತ್ತಿನ ತುಪ್ಪದಲ್ಲಿ ಕೂಡ ಹಚ್ಬೋದು, ಆ ಎಣ್ಣೆಯಲ್ಲಿ ಬೇಕಾದರೂ ಹಚ್ಬೋದು. ಅದು ನಿಮ್ಮ ಶಕ್ತಿಯ ಅನುಸಾರ ನೀವು ಹಚ್ಬೋದು. ಸ್ನೇಹಿತರೆ, ತುಪ್ಪನ ಎಣ್ಣೆನ ಮಿಕ್ಸ್ ಮಾಡಿ ದಯವಿಟ್ಟು ಹಚ್ಚಬೇಡಿ. ಆ ರೀತಿ ಹಚ್ಚೋದ್ರಿಂದ ದರಿದ್ರ ಬರುತ್ತೆ. ದಯವಿಟ್ಟು ಆ ರೀತಿ ಹಚ್ಚಬೇಡಿ. ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನಿಮಗೆ ಯಾವುದಾಗುತ್ತೋ ಅದರಲ್ಲೇ ಒಂದೇ ಎಣ್ಣೆ ಆದರೆ ಎಣ್ಣೆ, ತುಪ್ಪ ಆದರೆ ತುಪ್ಪ, ಒಂದರಲ್ಲೇ ನೀವು ಬತ್ತಿನ ಹಚ್ಚಿ ತುಂಬ ಶ್ರೇಷ್ಠ ಅಂತ ಹೇಳ್ತೀನಿ. ಹಾಗೂ ದೇವರಿಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಗೆಜ್ಜೆ ಬತ್ತಿ ಹಾರ. ದೇವರಿಗೆ ತುಂಬ ಇಷ್ಟ ತುಳಸಿ. ಹೂಗಳಲ್ಲಿ ಹೇಳ್ತಿದ್ದೀನಿ ಸ್ನೇಹಿತರೆ ನಾನು. ಇಷ್ಟನ್ನು ಹಾಕಿ ನೀವು ಪೂಜೆ ಮಾಡಿದ್ರೆ ತುಂಬ ಪವಿತ್ರತೆಯಿಂದ ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿದ್ರೆ ಯಾರು ಮಾಡ್ಬೋದು ಯಾರು ಮಾಡಬಾರ್ದು ಅನ್ನೋ ಪ್ರಶ್ನೆ ಕೂಡ ತುಂಬ ಜನಕ್ಕಿರುತ್ತೆ. ಒಳ್ಳೆ ಮನಸ್ಸಿಂದ ಯಾರು ಮಾಡಿದ್ರು ಕೂಡ ಅದ್ರ ಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಈಗ ನಾನು ಇದೆಲ್ಲ ತಂದಿದ್ದೀನಿ, ಪೂಜೆ ಸಾಮಾನೆಲ್ಲ ತಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀನಿ, ಕಿಚನಲ್ಲಿ ಇಡಲಿಲ್ಲ. ಹಾಗೂ ಕಿಚನಲ್ಲಿ ಸ್ವಲ್ಪ ವೆಜಿಟೇಬಲ್ಸ್ನ ತಂದಿಟ್ಟಿದ್ದೀನಿ, ವೆಜಿಟೇಬಲ್ಸ್ ಕೂಡ ಖಾಲಿಯಾಗಿತ್ತು ಮನೇಲಿ. ಹಾಗಾಗಿ ಇದು ಒಂದು ಡೇ ವ್ಲಾಗ್ ಅಂತ ಅಂದ್ಕೊಳ್ಳಿ. ಹಾಗೂ ನಾನು ತುಳಸಿ ಹಬ್ಬ ಯಾವ ರೀತಿ ಸೆಲೆಬ್ರೇಟ್ ಮಾಡಿದೆ ಏನು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೀನಿ ಸ್ನೇಹಿತರೆ. ನಾನು ಮಾರ್ಕೆಟ್ಗೆ ಹೋಗಿ ಈಗೆಲ್ಲ ತೊಗೊಂಬಂದಾಯಿತು. ಕಟ್ಟುವಂಥ ಹೂವು ಏನೂ ತೊಗೊಂಬಂದಿಲ್ಲ, ಕಟ್ಟಿರೋ ಅಂಥ ಹೂವನೇ ತೊಗೊಂಬಂದಿದ್ದೀನಿ. ಹಾಗಾಗಿ ಬೇಗ ಬೇಗ ಪೂಜೆ ಮಾಡಿ ಮುಗಿಸ್ತೀನಿ. ಓಕೆ ಗೈಸ್, ನನಗೀಗ ತುಳಸಿ ಕಟ್ಟೆಗೆ ಅರ್ಶಿನ ಇಡೋದಿದೆ, ಅರ್ಶಿನ ಇಟ್ಟು ಸಿಗ್ತೀನಿ.
ನಾನು ರೇಷ್ಮೆ ಸೀರೆ ಈ ರೀತಿ ಸೀರೆ ತಂದೆ. ಇದ್ರ ಮಾಹಿತಿ ಬೇಕಾದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಸ್ನೇಹಿತರೆ. ಈ ರೀತಿ ಅಂದರೆ ಒಂಥರ ನೀಲಿ ಕಲರ್ ಸೀರೆಗೆ ಒಂದು ಬಾದಾಮ್ ಕಲರ್ ಬಾರ್ಡ್ರ್ ಬಂದಿದೆ, ತುಂಬ ಚೆನ್ನಾಗಿದೆ ಸ್ಯಾರಿ. ಪ್ರಸಾದ ನೋಡಿ, ನಾನು ಇಷ್ಟು ಥರ ಅವಲಕ್ಕಿ ಪ್ರಸಾದ ಮಾಡಿದ್ದೀನಿ. ಹೂವು, ಅಕ್ಷತೆ, ಕರ್ಪೂರ, ಅರ್ಶಿನ ಕುಂಕುಮ, 5 ಥರ ಹಣ್ಣು ಹಾಗೂ 10 ಬೆಟ್ಟದ ನೆಲ್ಲಿಕಾಯಿ, ಮಧ್ಯದಲ್ಲಿ ಒಂದು ದೊಡ್ಡ ದೀಪ, ಅದರಲ್ಲಿ 365 ಬತ್ತಿ ಹಾಕಿದ್ದೀನಿ. ಹಾಗೂ ನೋಡಿ ಈ ರೀತಿ ಸ್ಯಾರಿನ ಉಡ್ಸಿದ್ದೀನಿ ನಮ್ಮ ತುಳಸಿ ಕಟ್ಟೆಗೆ. ನಾನು ನಿಮ್ಮ ತುಳಸಿ ಕಟ್ಟೆಗೆ ಉಡ್ಸ್ಲಿಕ್ಕೆ ಬರಲಿಲ್ಲ, ಇಲ್ಲ ಆಗಲ್ಲ ಅಂದರೆ ನೀವು ಹಾಗೆ ಕೂಡ ಇಡ್ಬೋದು. ಅರ್ಶಿನ ಕೊಂಬನ್ನ ಮಿಸ್ ಮಾಡದೆ ಕಟ್ಟಬೇಕು ಸ್ನೇಹಿತರೆ. 9 ಎಳೆ ದಾರದಾಗಲಾಗಲಿ 5 ಎಳೆ ದಾರದಾಗಲಾಗಲಿ ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೆ ಹಾಗೂ ತುಳಸಿಗೆ ಎರಡಕ್ಕೂ ಸೇರಿ ಕಟ್ಟಬೇಕು. ಅದ್ರ ಜೊತೆಗೆ ಗೆಜ್ಜೆ ವಸ್ತ್ರ, ಗೆಜ್ಜೆ ಬತ್ತಿ ಕೂಡ ಮಿಸ್ ಮಾಡದೆ ಹಾಕಿ, ಹಾಗೂ ಮುಡ್ಕೊಳ್ಳೋ ಹೂವು ಇದ್ದರೆ ಮುಡ್ಕೊಳ್ಳೋ ಹೂವು ಕೂಡ ಹಾಕ್ಬೋದು. ನಾನು ಇಲ್ಲಿ ಶಾಮಂತಿಗೆ ಹಾರ, ತುಳಸಿ ಹೂವು, ಶಾಮಂತಿಗೆ ಮತ್ತು ಮಲ್ಲಿಗೆ ಮರಳೆ ಹೂವು ಕೂಡ ಇಟ್ಟಿದ್ದೀನಿ ಸ್ನೇಹಿತರೆ. ಇಷ್ಟನ್ನು ಇಟ್ಟು ನಾನು ಈಗ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದ್ದೆ ನಾನು ಫಸ್ಟೇ. ಈಗ ದೀಪ ಹಚ್ಚಲಿಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಈಗ ಬನ್ನಿ ದೀಪ ಕೂಡ ಹಚ್ಚೋಣ.
ದೀಪದ ಕೆಳಗಡೆ ಸ್ನೇಹಿತರೆ ಯಾವಾಗಲೂ ಸ್ವಲ್ಪ ಆ ಅಕ್ಕಿನ ಹಾಕಿಟ್ಟು ಹಚ್ಕೋದು ಒಳ್ಳೆಯದು. ಅಕ್ಕಿ ಹಾಕಿ ಅದರ ಮೇಲೆ ನೀವು ಶ್ರೀಕಾರ, ಓಂಕಾರ, ಸ್ವಾಸ್ತಿಕ್ ಚಿಹ್ನೆನ ಬರೆದು ಅದ್ರ ಮೇಲೆ ದೀಪಗಳನ್ನ ಜೋಡಿಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಈ ರೀತಿ ನಾವೆಲ್ಲ ಇಟ್ಟಾದಮೇಲೆ ನಾನಿಲ್ಲಿ ಪೂಜೆಗೆ ರೆಡಿ ಮಾಡಿ ದೀಪ ಹಚ್ತಾ ಇದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ದೀಪ ಹಚ್ಕೊಳ್ಬೇಕಾಗುತ್ತೆ. ಹಾಗೂ ಮತ್ತು ಇದರಲ್ಲೇ ನಾನು ನಿಮಗೆ ಒಂದು ಮಾಹಿತಿ ಶೇರ್ ಮಾಡೋದಾದರೆ, ಕಾರ್ತಿಕ ಮಾಸದಲ್ಲಿ ಬರೋ ಹುಣ್ಣಿಮೆ ದಿನ ನೀವು 365 ಬತ್ತಿನ ತುಳಸಿ ಕಟ್ಟೆಲಾಗಲಿ ದೇವಸ್ಥಾನದಲ್ಲಾಗಲಿ ಹಚ್ಚೋದ್ರಿಂದ ತುಂಬ ಫಲ ಇರುತ್ತೆ ಸ್ನೇಹಿತರೆ. ನಾವು ಕೆಲವೊಂದು ದಿನಗಳಲ್ಲಿ ಮನೆಯಲ್ಲಿ ಪೂಜೆ ಮಾಡಲಿಕ್ಕಾಗಿರೋದಿಲ್ಲ, ಆ ಎಲ್ಲ ದಿನಗಳ ಕೌಂಟಿಂಗು ಈ ಒಂದು ದಿನದಲ್ಲಿ ಪೂರ್ತಿಯಾಗುತ್ತೆ. ಹಾಗಾಗಿ ಹಚ್ಬೋದು. ಆ ದೀಪನ ಮನೆಯ ಯಜಮಾನನೇ ಹಚ್ಚಬೇಕು ಸ್ನೇಹಿತರೆ. ಅದ್ರ ಪೂರ್ತಿ ಫಲ ಬೇಕು ಅಂದರೆ ಮನೆಯಲ್ಲಿ ಯಾರು ಯಜಮಾನರಾಗಿರ್ತಾರೋ ಅವ್ರ ಕೈಯಲ್ಲಿ ಹಚ್ಚಿಸಿ. ಅದು ಹಸ್ಬೆಂಡ್ ಆದರೂ ಓಕೆ, ತಂದೆ ಆದರೂ ಓಕೆ, ಯಾರು ಇಲ್ಲ ಅಂತ ಅಂದಾಗ ನೀವೇ ಮನೆಯಲ್ಲಿ ಯಾರು ದೊಡ್ಡೋರು ಇರ್ತಾರೋ ಅವ್ರ ಕೈಯಲ್ಲಿ ಹಚ್ಚಿಸಿ. ಆಗ ಮನೆ ಯಜಮಾನಕ್ಕೆ ಯಾರ್ದಿರುತ್ತೋ ಅವ್ರ ಕೈಯಲ್ಲಿ ದೀಪ ಹಚ್ಚಿದ್ರೆ ಅದು ತುಂಬ ಸಮೃದ್ಧಿಯಾಗಿ ಅದ್ರ ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಇವತ್ತು ಕರೆಂಟ್ ಬೇರೆ ಇರಲಿಲ್ಲ ಸ್ನೇಹಿತರೆ, ಅದೊಂದು ತುಂಬಾ ಬೇಜಾರು ವಿಚಾರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕರೆಂಟ್ ಹೋಗಿತ್ತು ಅಂದರೆ ಇಲ್ಲಿ ಇವತ್ತು ಮಾರ್ನಿಂಗಿಂದ ನೈಟ್ವರೆಗೂ ಕರೆಂಟ್ ತೆಗೆದಿದ್ರು. 10 o'clock to 8 o'clockವರೆಗೂ current ಹೋಗಿತ್ತು ಇವತ್ತು ಮನೆಯಲ್ಲಿ. ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ನಿಸ್ತು. ಆದ್ರೆ ಬಿಟ್ಟರೆ ಪೂಜೆ ಮಾತ್ರ ತುಂಬ ಖುಷಿಯಿಂದ ತುಂಬ ಚೆನ್ನಾಗಿ ಆಯಿತು. ನೋಡಿ ಇಲ್ಲಿ ನಾನು ಎಲ್ಲದಕ್ಕೂ ಕೂಡ ತುಪ್ಪದ ಬತ್ತಿನೇ ಹಚ್ತಾ ಇದ್ದೀನಿ. ಮಧ್ಯೆ ಇರೋದು ಮಾತ್ರ ಎಳ್ಳೆಣ್ಣೆ ಬತ್ತಿ ಹಚ್ತಾ ಇದ್ದೀನಿ, ಸಾರಿ ಹಚ್ತಾ ಇದ್ದೀನಿ. ಎಲ್ಲ ದೀಪಗಳನ್ನ ಹಚ್ಕೊಂಡು ಈಗ ಪೂಜೆನ ರೆಡಿ ಮಾಡ್ತೀನಿ. ಬನ್ನಿ ಪೂಜೆಗೆ ನನ್ನ ಜೊತೆಲಿ ನೀವು ಕೂಡ ಜಾಯ್ನ್ ಆಗಿ ತುಳಸಿಯ ಒಂದು ಆಶೀರ್ವಾದ ಎಲ್ಲರಿಗೂ ಸಿಗಲಿ ಸ್ನೇಹಿತರೆ. ಬನ್ನಿ ಈಗ ಕಡ್ಡಿ ಹಚ್ಕೊಳ್ಳೋಣ. ಕಡ್ಡಿನೂ ಅಷ್ಟೇ ಸ್ನೇಹಿತರೆ, ನಾನಿಲ್ಲಿ 9 ಕಡ್ಡಿನ ಹಚ್ತಾ ಇದ್ದೀನಿ. ತುಂಬಾ ತುಂಬ ಒಳ್ಳೆಯದು. ಇವತ್ತು ಯಾರು ಮಾಡಲಿಕ್ಕೆ ಆಗಲಿಲ್ಲೋ ದಯವಿಟ್ಟು ನೀವು ನಾಳೆ ಕೂಡ ಮಧ್ಯಾಹ್ನದವರೆಗೂ ಟೈಮ್ ಇದೆ, ಒಳ್ಳೆ ಸಮಯನ ನೋಡಿ ಖಂಡಿತ ಹಬ್ಬನ ಆಚರಣೆ ಮಾಡಿ ಅಂತ ಹೇಳ್ತೀನಿ. ಯಾರ್ಯಾರಿಗಾಗುತ್ತೋ ಅವರೆಲ್ಲ ಆಚರಣೆ ಮಾಡಿ, ಆಗದೇ ಇದ್ದವರು ಹುಣ್ಣಿಮೆ ದಿನ ಕೂಡ ಆಚರಣೆ ಮಾಡ್ಬೋದು, ಮಾಡಿ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬ ಶ್ರೇಷ್ಠವಾದ ಹಬ್ಬ. ಈ ಹಬ್ಬನ ಮಾಡೋದ್ರಿಂದ ಹೆಣ್ಮಕ್ಳು ಸುಮಂಗಲಿಯರಾಗಿರ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ, ಅಂದರೆ ನಮ್ಮ ಮನೆಗಳ ನಂಬಿಕೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಈ ರೀತಿ ಪೂಜೆನ ಮಾಡ್ತಿದ್ದೀನಿ. ತುಂಬ ಕತ್ಲು ಕತ್ಲು ಅನಿಸ್ತಿದೆ. UPS ಇದ್ದರೂ ಕೂಡ ಅದರ ಅಷ್ಟು ಎಫೆಕ್ಟ್ ಅಷ್ಟು ಚೆನ್ನಾಗಿ ಬರಲಿಲ್ಲ. ಕರೆಂಟ್ ಇದ್ದಷ್ಟು ಅದು ಅನ್ನಿಸ್ಲಿಲ್ಲ ನನಗೆ. ಯಾಕಂದರೆ ಕರೆಂಟ್ ಇದ್ದಿದ್ರೆ ಹೊರಗಡೆ ಕಂಬದಲ್ಲೆಲ್ಲ ಲೈಟ್ ಅಂಟ್ತಿತ್ತು, ತುಂಬ ಚೆನ್ನಾಗಿ ಕಾಣ್ತಿತ್ತು. ಅದಕ್ಕೋಸ್ಕರ ಈ ರೀತಿ ಆಯಿತು. ಆದರೂ ಕೂಡ ತುಂಬ ಚೆನ್ನಾಗಿ ಪೂಜೆ ನಡೀತು, ತುಂಬ ಖುಷಿಯಾಯಿತು ನನಗೆ ಪೂಜೆ ಮಾಡಿದ್ದಂತೂ. ಈಗ ಪೂಜೆ ಜೊತೆಗೆ ನಾನು ಇಲ್ಲಿ ಪ್ರಸಾದಕ್ಕೆ ಅವಲಕ್ಕಿ ಮಾಡಿದ್ದೆ. ಸಾಧ್ಯ ಆದರೆ ಒಂದು ಮೂವರು ಮುತ್ತೈದೆಯರಿಗೆ ಕುಂಕುಮ ಕೊಡಿ. ನಾನು ನಮ್ಮ ಮನೇಲಿ ಕೆಲಸ ಮಾಡುವಂಥ ರೇಣುಕಕ್ಕಂಗೆ ಹಾಗೂ ಅದ್ರ ಜೊತೆಗೆ ಇನ್ನೊಬ್ಬ ಅಜ್ಜಿ ಕೂಡ ಬಂದಿದ್ದರು, ಸ್ವಲ್ಪ ಧನಿಯಾ ಮಾಡಿಕೊಡ್ಲಿಕ್ಕೆ ಅಂತೇಳಿ ಆ ಅಜ್ಜಿಗೆ ಕೊಟ್ಟೆ. ಅದ್ರ ಜೊತೆಗೆ ನಾನೊಬ್ಳು ಮೂವರಾದ್ರಿ ಅಂತ ನಾನು ಖುಷಿಪಟ್ಟೆ. ಈಗ ಪೂಜೆ ಮುಗಿಸಿ ನಾನು ಕಾಯಿ ಹೊಡಿತಾ ಇದ್ದೀನಿ ಸ್ನೇಹಿತರೆ. ಕಾಯಿ ಹೊಡೆದು ಕಾಯಿ ಹೊಡ್ಕೊಂಬರೋಣ ಅಂತೇಳಿ ಇಲ್ಲಿ ಕಾಯಿಗೆ ನೀರು ಹಾಕ್ತಾಯಿದ್ದೆ. ಕಾಯಿಗೆ ನೀರು ಹಾಕಿ ಇಲ್ಲಿ ಸೂರ್ಯ ನಮಸ್ಕಾರ ಹಾಕಿ ಕಾಯಿ ಹೊಡೆಯೋಣ ಅಂತ ಹೇಳಿ ಕಾಯಿ ಕೂಡ ತುಂಬ ಚೆನ್ನಾಗಿ ಹೊಡೀತು. ತುಂಬ ಖುಷಿ ಆಯಿತು ನನಗೆ. ದೀಪಗಳು ಮಾತ್ರ ತುಂಬ ಗಾಳಿ ಬೀಸ್ತಾ ಇತ್ತು, ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಮೋಡನೇ ಮುಚ್ಚಿತ್ತು. ಆದರೂ ಕೂಡ ದೀಪ ತುಂಬ ಚೆನ್ನಾಗಿ ಉರಿತಾ ಇದ್ದಾವೆ. ಗಾಳಿಯಲ್ಲಿ ದೀಪ ಉರಿಯೋದು ಒಂದು ತುಂಬ ಅಂದರೆ ತುಂಬ ಖುಷಿ ವಿಚಾರ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು ದೀಪ ಚೆನ್ನಾಗಿ ಉರಿತಾ ಇದೆ ಅಂತ ಹೇಳಿ. ಹಾಗಾಗಿ ಈಗ ಅಲ್ಲಿ ದೀಪ ಕೂಡ ಉರಿತಿತ್ತು. ತೀರ್ಥ ತುಂಬ ನೀರೆಲ್ಲ ವೇಸ್ಟ್ ಮಾಡಿಲ್ಲ ನಾನು, ಅದನ್ನು ಮತ್ತೆ ಗಿಡಕ್ಕೆ ಹಾಕಿದೆ. ಹಾಕಿಬಿಟ್ಟು ಈಗ ಕರ್ಪೂರನ ಇಡೋಣ. ಫಸ್ಟು ಕಾಯಿಗೆ ಕಾಯಿ ಹೊಡೆದ್ಮೇಲೆ ಸ್ವಲ್ಪ ಅದರಲ್ಲಿರುವಂಥ ಜುಟ್ಟು ತೆಗೆದುಬಿಟ್ಟು ಆಮೇಲೆ ಅರಿಶಿನ ಕುಂಕುಮ ಇಡಬೇಕು ಸ್ನೇಹಿತರೆ. ಕಾಯಿಗೆ ಜಾಸ್ತಿ ಇಡಬಾರ್ದು, ಸ್ವಲ್ಪ ಸ್ವಲ್ಪ ಇಡಬೇಕು. ಇಟ್ಟಾಯಿತು. ಈಗ ನಾನು ಮಹಾಮಂಗಳಾರತಿ ಮಾಡ್ತಿದ್ದೀನಿ. ನನಗೆ ಸಪೋರ್ಟ್ ಮಾಡಿದ್ದು ಪೂಜೆ ಮಾಡಲಿಕ್ಕೆ ತುಂಬ ಗಾಳಿ ಎಲ್ಲ ಇದ್ದಿದ್ದರಿಂದ ನನ್ನ ಮಗ ಹಾಗೂ ಹಸ್ಬೆಂಡ್ ಇಬ್ಬರು ಕೂಡ ಸಪೋರ್ಟ್ ಮಾಡಿದ್ರು. Thank you ಅಂತ ಅವ್ರಿಗೂ ಕೂಡ ಹೇಳ್ತೀನಿ. ಪೂಜೆ ಕೂಡ ತುಂಬ ಸೊಗಸಾಗಾಯಿತು, ನನಗೆ ತುಂಬ ಖುಷಿಯಾಯಿತು. ನಾವು ಹೋದ ವರ್ಷ ಪೂಜೆಯಲ್ಲಿ ತುಂಬ ಮಳೆ ಗಾಳಿ ಬೀಸ್ತು, ನನಗೆ ಕಂಫರ್ಟಬಲಾಗಿ ಪೂಜೆನೇ ಮಾಡಲಿಕ್ಕಾಗಲಿಲ್ಲ, ತುಂಬ ಬೇಸರ ಇತ್ತು. ಬಟ್ ಈ ಸಲ ಹಾಗಾಗಲಿಲ್ಲ, ನಾನು ಅಂದ್ಕೊಂಡ ಹಾಗೆ ನನಗೆ ತುಂಬ ಚೆನ್ನಾಗಿ ಪೂಜೆ ಮಾಡಲಿಕ್ಕಾಯಿತು. ಕರೆಂಟ್ ಇಲ್ಲ ಅನ್ನೋದು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಅನ್ನಿಸ್ಲಿಲ್ಲ. ಇಲ್ಲಿ ಎಲ್ಲ ಹಣ್ಣು ನೈವೇದ್ಯ ಪ್ರಸಾದನ ದೇವರಿಗೆ ಮುಟ್ಟಿಸ್ತಿದ್ದೀನಿ. ಅಂದರೆ ದೇವರಿಗೆ ನಾವು ಇಟ್ಟಿದ್ದೀರಿ ತಗೋ ಪ್ರಸಾದ, ದೇವರಿಗೆ ನೈವೇದ್ಯನ ಕೊಡ್ತಿದ್ದೀನಿ ಸ್ನೇಹಿತರೆ. ನಾನು ಕೊಟ್ಟು ಅಲ್ಲಿ ಹೂವನ ಅಲ್ಲಿ ವಾಪಸ್ಸಿಟ್ಟು ಈಗ ನಮಸ್ಕಾರ ಹಾಕ್ಕೊಂಡು ಭಗವಂತನಲ್ಲಿ ನಮ್ಮ ಇಚ್ಛೆ ನಮ್ಮ ಆಸೆ ಏನಿರುತ್ತೋ ಸ್ವಲ್ಪ ಅಕ್ಷತೆನ ತಗೊಂಡು ದೇವರಲ್ಲಿ ನಮಸ್ಕಾರ ಹಾಕಿ ಹೂವು ಅಕ್ಷತೆ ಎರಡು ತಗೊಂಡು ನಾನು ತುಳಸಿ ಕಟ್ಟೆಗೆ ಹಾಕ್ತಿದ್ದೀನಿ. ಈ ರೀತಿ ನಮ್ಮ ಮನೆಯ ಹಬ್ಬನ ನಾವು ಆಚರಣೆ ಮಾಡಿದ್ವಿ ಸ್ನೇಹಿತರೆ. ಈಗ ನನ್ನ ಹಸ್ಬೆಂಡು ಮಕ್ಕಳು ಎಲ್ಲರೂ ಬಂದು ಅವರು ಕೂಡ ನಮಸ್ಕಾರ ಹಾಕ್ಕೊಳ್ತಾರೆ. ಬನ್ನಿ ನೋಡೋಣ.